ಚಾಮರಾಜನಗರ ಮತ್ತು ಮೈಸೂರು ಈ ಹಿಂದೆ ಎರಡು ಒಂದೇ ಜಿಲ್ಲೆ ಆಗಿದ್ದು, ಇದು ಅವಿಭಜಿತ ಮೈಸೂರು ಜಿಲ್ಲೆಯ ಒಂದು ಭಾಗವಾಗಿತ್ತು ಚಾಮರಾಜನಗರ. ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ನವೆಂಬರ್ ನಾಲ್ಕನೇ ತಾರೀಕು ವಕ್ಫ್ ಬೋರ್ಡ್ನವರು the Mysuru gazette ಅಂತೇಳಿ ಹೇಳಿ ಒಂದು ನೋಟಿಫಿಕೇಶನ್ನ ಹೊರಡಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದು ನವೆಂಬರ್ ನಾಲ್ಕನೇ ತಾರೀಕು ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನಲ್ಲಿ ಮೈಸೂರು ಸಿಟಿ, ಮೈಸೂರು ತಾಲೂಕು, ಮೈ Hunsur, Piriyapatna, K R Nagar, H D Kote, Narasipura, Nanjangud ತಾಲೂಕುಗಳು, ಅದರ ಜೊತೆಗೆ ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ, ಗುಂಡ್ಲುಪೇಟೆ, ಯಳಂದೂರು, ಇಷ್ಟು ಒಟ್ಟು ಹನ್ನೆರಡು ತಾಲೂಕುಗಳು. ಹನ್ನೆರಡು ತಾಲೂಕುಗಳನ್ನು ಸೇರಿಸಿದಾಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ತಾರೆ. ಈ ವಫಿಗೆ ವಫ್ ಇದು ಮೈಸೂರು ಗೆಜೆಟ್ ಅಂತ ಹೊರಡಿಸೋದಕ್ಕೆ ಈ ವಫಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇದೇನು ಸರ್ಕಾರಿ ಸಂಸ್ಥೆನ? ಯಾವುದೇ ಸರ್ಕಾರದ ಒಂದು ಆದೇಶ ಇರ್ಬೋದು, ಅದು ಗೆಜೆಟ್ ನೋಟಿಫಿಕೇಶನ್ ಆದಮೇಲೆ ಅದಕ್ಕೆ ಸ್ಯಾಂಕ್ಟಿಟಿ ಬರುವಂಥದ್ದು. ಸರ್ಕಾರ ರಾಜ್ಯಪತ್ರ ಅಂತ ಹೊರಡಿಸುತ್ತೆ. ಈ ರಾಜ್ಯಪತ್ರನ ಹೊರಡಿಸೋದಕ್ಕೆ ವಫ್ಗೆ ಯಾರಪ್ಪ ಅಧಿಕಾರ ಕೊಟ್ಟಿರೋರು? ಯಾವ ಸಾಂವಿಧಾನಿಕವಾಗಿ ಇವರಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ನ ಮಾಡಿದ್ದಾರೆ. ಇದನ್ನು ಇವತ್ತಾಕೆ ತೆಗಿತಿದ್ದೀರಿ ಅಂತಲೂ ನೀವು ಕೇಳ್ಬೋದು. ಈ ಗೆಜೆಟ್ ನೋಟಿಫಿಕೇಶನ್ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ, ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ, ಎಲ್ಲೆಲ್ಲಿ ಖಾಲಿ ಜಮೀನಿದೆ ಎಲ್ಲ ಗುರ್ತು ಮಾಡಿರು. ಈ ಜಮೀನು ಇದರೊಳಗಡೆ ಇಂಥ ಸರ್ವೆ ನಂಬರು ಸರ್ವೆ ನಂಬರ್ ಹಾಕಿರು, ಈ ಸರ್ವೆ ನಂಬರ್ ಇವನಿ ತಾಳಪ್ಪ ಅಲಾಟ್ಮೆಂಟು, ಇಲ್ಲ ಅಂದರೆ ಇದು ವಕ್ಫ್ ಬೋರ್ಡಲ್ಲಿ ಇಂಥವ್ರಿಗೆ ಸೇರಬೇಕು. ಈ ಥರ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆನಲ್ಲಿ ಒಟ್ಟು ಮೈಸೂರು ಜಿಲ್ಲೆನಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ ಮೂವತ್ತೇಳು ಗುಂಟೆಗೆ ಈ ರೀತಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲೆನಲ್ಲಿ ನೂರ ಎಪ್ಪತ್ತೈದು ಎಕರೆ ಎರಡು ಗುಂಟೆ ಜಾಗಕ್ಕೆ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಇದು
ನಿವೇಶನಗಳು ಹೊರತುಪಡಿಸಿ ನಿವೇಶನಗಳನ್ನು ಹೊರತುಪಡಿಸಿ
ಇದು ನಿವೇಶನಗಳನ್ನು ಹೊರತುಪಡಿಸಿ ಇದು ಟೋಟಲ್ ನಿಮಗೆ ಮೂರು ಆರುನೂರು ಚಿಲ್ಲರೆ ಎಕರೆ ಆಗುತ್ತೆ. ಇದು ಆರುನೂರು ಎಕರೆ ಜಮೀನನ್ನು ಹೊಡೆಯುವಂಥ ಒಂದು ಸ್ಕೀಮ್ ಇದು. ಇದನ್ನ ಇವತ್ತು ಯಾಕೆ ತಗೊಳ್ತಿದ್ದೀವಿ, ಅವತ್ತೇ ನೋಟಿಫಿಕೇಶನ್ ಆಗಿದೆಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಇದು ನಾವು ಯಾವಾಗ ತೆಗೆದುಕೊಂಡಿದ್ದೀವಿ ಅಂತಂದರೆ, ನಾನು ಯುವ ಮೋರ್ಚಾದ ರಾಜ್ಯಾಧ್ಯಕ್ಷ ಆಗಿದ್ದೆ. ಎರಡು ಸಾವಿರದ ಆರರಲ್ಲಿ ಸಾರಿ ಎರಡು ಸಾವಿರದ ಹದಿನಾರರಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಂದ್ರೆ, ಅವಾಗ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಬರುತ್ತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವಕ್ಫ್ ಅವರು ಗೆಜೆಟ್ ನೋಟಿಫಿಕೇಶನ್ ಮಾಡ್ತಾರೆ, ಇಷ್ಟು ಭೂಮಿ ಆರುನೂರು ಚಿಲ್ಲರೆ ಎಕರೆ ತಮಗೆ ಸೇರಿದ್ದು, ಮೈಸೂರಿನಲ್ಲಿ ನಾನೂರ ನಲವತ್ತ್ಮೂರು ಎಕರೆ, ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೈದು ಎಕರೆ ಜಾಗ ನಮಗೆ ಸೇರಿದ್ದು ಅಂತ ವಕ್ಫ್ದು ಅವರು ಒಂದು ಏನು ಮಾಡ್ತಾರೆ, ಗೆಜೆಟ್ ನೋಟಿಫಿಕೇಶನ್ ಮಾಡ್ತಾರೆ. ಅದು ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ, ಎಲ್ಲೆಲ್ಲಿ ಖಾಲಿ ಜಮೀನಿದೆ, ಅದಕ್ಕೆಲ್ಲ ಅವರು ಈ ಥರ ಒಂದು ನೋಟಿಫಿಕೇಶನ್ ಕೊಡ್ತಾರೆ. ಆದರೆ ಆ ನೋಟಿಫಿಕೇಶನ್ ಆದ ನಂತರ ಯಾವುದೇ ಪ್ರೊಸೀಜರ್ ಆಗಲ್ಲ, ಅದರಲ್ಲಿ ಯಾರೂ ಮುಂದುವರಿಯಲ್ಲ, ಅದು ಅಲ್ಲಿಗೆ ನಿಂತಿರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬರ್ತಾರೆ. ಆನಂತರ ಒಂಥರ ಈ ವಕ್ಫ್ ಅವರಿಗೆ, ಮುಸಲ್ಮಾನರಿಗೆ ಧೈರ್ಯ ಬರುತ್ತೆ, ಯಾಕೆ ನಮ್ಮವನೇ ಮುಖ್ಯಮಂತ್ರಿ ಆಗಿದ್ದಾನೆ, ಏನೋ ಕೇಳಿದ್ರು ಕೊಡ್ತಾರೆ ಅಂತೇಳಿ ಹೇಳ್ಬಿಟ್ಟು ಅವ್ರಿಗೆ ಅನಿಸುತ್ತೆ. ಅವಾಗ ಏನು ಮಾಡ್ತಾರೆ, ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಒತ್ತಡವನ್ನು ತರ್ತಾರೆ, ಇದು ನಮಗೆ ಕೊಡಿ ಅಂತೇಳಿ. ಅವ್ರ ಗೆಜೆಟ್ ನೋಟಿಫಿಕೇಶನ್ನೇ ಕಾನೂನು ಬಾಹಿರ, ಅದ್ರ ಮಧ್ಯದಲ್ಲೂ ಕೂಡ ಒತ್ತಡವನ್ನು ತರ್ತಾರೆ. ಒತ್ತಡ ತಂದಾದ ಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರ, ಅಂದರೆ ವ ನರಸಿಂಹರಾವ್ ಸರ್ಕಾರ ಮತ್ತು ಸೋನಿಯಾ ಗಾಂಧಿ ಸರ್ಕಾರ, ಅಂದರೆ ಮನಮೋಹನ್ ಸಿಂಗ್ ಅಂತ ಹೇಳೋ ಅಗತ್ಯ ಇಲ್ಲ, ಸೋನಿಯಾ ಗಾಂಧಿ ಸರ್ಕಾರ ವಕ್ಫ್ ಕಾಯ್ದೆಗೆ ಮಾಡಿದಂಥ ತಿದ್ದುಪಡಿಗೆ ಅನುಗುಣವಾಗಿ ಈ ಒಂದು ರೆವಿನ್ಯೂ ಮಿನಿಸ್ಟರ್ ಏನು ಮಾಡ್ತಾರೆ, ಒಂದು ಸಭೆನ ಕರೀತಾರೆ. ಸಭೆಯಲ್ಲಿ ನಡಾವಳಿ ಏನಿದೆ ಅಂತ ಹೇಳಿದರೆ, ಸಭೆಯಲ್ಲಿ ಈ ಜ ಜಮೀನು ಏನಿದೆ ಇದನ್ನು ಪರಿಶೀಲಿಸ್ಬಿಟ್ಟು ಇವರಿಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳ್ತಾರೆ. ಅದರಲ್ಲಿ ಏನು ಅಂತಂದರೆ, ಈ ರೀತಿ ವಕ್ಫ್ ಆಸ್ತಿಗೆ ವಕ್ಫ್ ಆಸ್ತಿ ಅಂತ ಯಾವ್ಯಾವುದನ್ನು ಕ್ಲೈಮ್ ಮಾಡ್ತಿದ್ರೆ ಇದಕ್ಕೆ ಸಂಬಂಧಪಟ್ಟಾಗೆ ಅರ್ಜಿಗಳು ಸ್ವೀಕೃತವಾದ ಸ್ವೀಕೃತವಾದ ನಂತರ ಸಂಬಂಧಿಸಿದ ಉಪವಿಭಾಗಾಧಿಕಾರಿ ತಹಸೀಲ್ದಾರ್ರವರು ಸದರಿ ದಾಖಲೆಗಳನ್ನು ಪರಿಶೀಲಿಸಿ ನಿಯಮಾನುಸಾರ ಇರುವುದನ್ನು ಖಚಿತಪಡಿಸಿಕೊಂಡು ವಕ್ಫ್ ಸಂಸ್ಥೆಯ ಹೆಸರಿನ ಮುಂದೆ ವಕ್ಫ್ ಆಸ್ತಿ ಎಂಬುದಾಗಿ ಪಹಣಿ ಅಂಕಣ ಒಂಬತ್ತರಲ್ಲಿ ನಮೂದಿಸಲು ತ್ವರಿತಗತಿಯಲ್ಲಿ ಕ್ರಮವಹಿಸಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ ಅಂತ ಹೇಳಿಬಿಟ್ಟು ಎರಡು ಸಾವಿರದ ಹದಿನಾರರಲ್ಲಿ ರೆವಿನ್ಯೂ ಮಿನಿಸ್ಟರ್ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಡೈರೆಕ್ಷನ್ ಕೊಡ್ತಾರೆ. ಅದರಲ್ಲೂ ಕೂಡ ಸ್ಪಷ್ಟವಾಗಿದೆ ಏನಂತಂದರೆ, ದಾಖಲೆಗಳನ್ನು ಪರಿಶೀಲಿಸಿ. ದಾಖಲೆಗಳನ್ನು ಪರಿಶೀಲಿಸಲು ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಗೆಜೆಟ್ ನೋಟಿಫಿಕೇಶನ್ನ ಮಾಡಿದ್ರು ಕೂಡ, ಅವರು ಏನು ವಫರು ಕಾನೂನು ಬಾಹಿರವಾಗಿ ಮಾಡಿದ್ರು ಕೂಡ ಇದನ್ನು ದಾಖಲೆಗಳನ್ನು ಪರಿಶೀಲಿಸಬೇಕು. ದಾಖಲೆಗಳು ಪರಿಶೀಲಿಸಬೇಕು ಅಂತಂದರೆ ದಾಖಲೆದು ಅವರಿಗೆ ಅಪ್ಪ ಅಮ್ಮ ಯಾರು ಅಂತ ಪ್ರಾಪರ್ಟಿಗೆ ಇರಬೇಕಲ್ಲ, ಅಪ್ಪ ಅಮ್ಮ ಯಾವುದು ಸರ್ಕಾರಿ ಭೂಮಿನ ಅಥವಾ ಖಾಸಗಿಯವರಿಗೆ ಸೇರಿದೆಯಾ, ಇದನ್ನು ಪರಿಶೀಲಿಸಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಇದ್ರ ಬಗ್ಗೆ ಯಾವ ಪರಿಶೀಲಿಸುವಂಥ ಗೋಜಿಗೆ ಹೋಗೋದೇ ಇಲ್ಲ. ಏನು ಮಾಡ್ತಾರೆ ಅಂದರೆ ಏಕಾಏಕಿಯಾಗಿ ನಮ್ಮ ಹುಣಸೂರಿನಲ್ಲಿ ಏನು ಮಾಡ್ತಾರೆ, ಕಟ್ಟೆ ಮಳವಾಡಿನಲ್ಲಿ ಒಂದು ಗಣೇಶ ದೇವಸ್ಥಾನ ಇದೆ, ಅದನ್ನು ಕೂಡ ವಕ್ಫ್ ಆಸ್ತಿ ಅಂತ ಎಂಟು ಎಕರೆ ಬರ್ಕೊಂಬಿಟ್ಟಿದ್ರು. ಆಮೇಲೆ ಅದನ್ನೇನು ಮಾಡ್ತಾರೆ, ಇದನ್ನು ವಕ್ಫ್ ಆಸ್ತಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಹತ್ರ ಹೋಗಿ ಅದನ್ನು ಬರ್ಸ್ಕೊಬಿಡ್ತಾರೆ. ಆರ್ ಟಿ ಸಿನಲ್ಲಿ ಕಾಲಮ್ ನಂಬರ್ ನೈನಲ್ಲಿ ಇದನ್ನು ಬರ್ಸ್ಕೊಳ್ತಾರೆ. ಆದರೆ ಇದು ಮೂಲ ಭೂಮಿ, ಇದು ಶೇಂದಿವನ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.